ಓ ನಮಃ ಶಿವಾಯ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಶಿವಾಜಿನಗರ ಒಳಗೆ ಇರುವಂಥ ಯಲ್ಲಾಲಿಂಗ ಮಹಾರಾಜರು ದೇವಸ್ಥಾನ ಬಗ್ಗೆ ಈ ವಿಡಿಯೋ ಒಳಗೆ ನಾವು ಮಾಹಿತಿ ತಿಳ್ಕೊಂಬಂತ್ರಿ. ಈ ದೇವಸ್ಥಾನ ಇಲ್ಲಿ ನಿರ್ಮಾಣ ಆಗ್ಲಕ್ಕ ಕಾರಣ ಏನು ಅಂತ ಹೇಳಿದ್ರೆ, ಯಲ್ಲಾಲಿಂಗ ಮಹಾರಾಜರು ಮಾಡಿದಂಥ ಪವಾಡಗಳು ಇಡೀ ದೇಶಾದ್ಯಂತ ಸರ್ಪಟ್ ಆಲತ್ತವ ಅಂತ. ಆ ಸಮಯದ ಒಳಗೆ ನಮ್ಮ ಗುರುಗಳು ಆದಂಥ ಯಲ್ಲಾಲಿಂಗ ಮಹಾರಾಜರು ದೇವಸ್ಥಾನ ಶಿವಾಜಿನಗರ ಒಳಗೆ ಇರಲಿ ಕೂಡ ಅಂತ ಹೇಳಿ ದೇಶಗೌಡರು ಮತ್ತು ಸಿದ್ದಪ್ಪನವರು ಏನು ಮಾಡಿದ್ರು ಅಂತ ಹೇಳಿದ್ರಿ, ದೇವಸ್ಥಾನ ನಿರ್ಮಾಣ ಮಾಡ್ಲಕ್ಕ ಒಂದು ಪ್ಲಾಟ ಖರೀದಿ ಮಾಡಿದ್ರು. ಯಲ್ಲಾಲಿಂಗ ಮಹಾರಾಜರು ಲಿಂಗೈಕ್ಯ ಆದಮೇಲೆ ಹತ್ತೊಂಬತ್ತು ನೂರ ಎಂಬತ್ತಾರರ ಒಳಗೆ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ದಿನವೇ ಈ ದೇವಸ್ಥಾನ ಉದ್ಘಾಟನೆ. ಪ್ರತಿ ವರ್ಷವೂ ಕೂಡ ಯಲ್ಲಾಲಿಂಗ ಮಹಾರಾಜರು ಖಾಂಡ ಅಂತ ಹೇಳಿ ಭಾಳಷ್ಟು ದೊಡ್ಡ ಪ್ರಮಾಣ ಒಳಗೆ ಈ ದೇವಸ್ಥಾನ ಒಳಗೆ ಮಾಡ್ತಾರೆ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಯಲ್ಲಾಲಿಂಗ ಮಹಾರಾಜರ ದೇವಸ್ಥಾನ ಶಿವಾಜಿನಗರ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಈ ಈ ದೇವಸ್ಥಾನಕ್ಕೆ ಭಾಳಷ್ಟು ವರ್ಷದಿಂದ ಒಬ್ಬರು ಮುತ್ಯರು ಪೂಜೆ ಮಾಡ್ತಾರೆ. ಆ ಮುತ್ಯ ಏನು ಹಿರಿಯರು ಹೇಳ್ತಾರ ಕೇಳಮ್ಮ ಬರ್ರಿ. ಇಲ್ಲಿ ತೋರಿಸ್ತಾರೆ, ನೀವು ಇಲ್ಲಿ ನೋಡ್ಬೋದು. ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿದೆ, ನೀವು ಹೋಗಿ ನೋಡಿ ಬನ್ನಿ. ಶುಭವಾಗಲಿ. ಶರಣು ಶರಣಾರ್ಥಿ. ಈ ಹಿರಿಯರು ಬರ್ತಾರೆ, ಕೇಳಂಬರ್ರಿ.
ನಮ್ಮ ಹೆಸ್ರು
ರೀ.
ನಮ್ಮ ಹೆಸರು ನಿಂಗಣ್ಣ.
ನಿಂಗಣ್ಣ, ಹಾಂ ರೀ.
ಯಲ್ಲಾಲಿಂಗ ಟ್ರೇಡಿಂಗ್ ಕಂಪ್ನಿ ಅಂತಾರೆ.
ಹಾಂ.
ನಾವು ಇಲ್ಲಿ ಪೂಜೆ ಮಾಡ್ತೀವಿ.
ಗುಡಿ ಪೂಜೆ, ಹಾಂ.
ನಮ್ಮ ಭೀಮಶಾ ಗುಡೂರು ಅಂತ ಆಯಿತು, ಸಿದ್ದಣ್ಣ ಅಂಥೇಳಿ ಅವರು ಹುಡುಗರು.
ಹಾಂ ರೀ.
ಅವರು ಏನದ ಅಪ್ಪವ್ರಿಗೆ ಏನದ ಸಲ್ಯಾಕ ಅಂತೇಳಿ ಜಾಗ ತೊಗೊಂಡ್ರು.
ಹಾಂ.
ಮುಂದೇನದ ಗುಡಿ ಏನದಲ್ಲ ಸ್ಥಾಪನೆ ಆಯಿತು. ಅಪ್ಪವ್ರು ಜಿಡ್ಗ ಅಪ್ಪವರು ಸಿದ್ದರಾಮ ಶಿವಯೋಗಿಗಳು ಬಂದು ಸ್ಥಾಪನೆ ಮಾಡ್ಯಾರ ಇಲ್ಲಿ.
ಹಾಂ. ಹಾಂ.
ಇದು ಯಲ್ಲಾಲಿಂಗಪ್ಪವ್ರ ಹೆಸರ ಮ್ಯಾಗ ಆಗಿದ್ದ ಲಿಂಗ ಅದ. ಅಪ್ಪವ್ರ ಗೇಯ ಬಿಟ್ಟ ಮೂಲಕ, ಯಲ್ಲಾಲಿಂಗಪ್ಪವ್ರ ಗೇಯ ಬಿಟ್ಟ ಮೂಲಕ ಅವ್ರು ಬಂದು ಸ್ಥಾಪನೆ ಮಾಡ್ಯಾರ ಇಲ್ಲಿ.
ಹಾಂ. ಹಾಂ.
ಎಲ್ಲ ನಮ್ಮ ಸಂಘ ಕಲ್ತು ಇದು ಡೆವಲಪ್ ಮಾಡ್ತಾರೆ.
ಇದು ಗುಡಿ ಭಾಳ ದಿನದ ಏನ್ರಿ? ಗುಡಿ ಭಾಳ ದಿನದ ಅಂತೇನು?
ಇದು ರೀ, ಇದು ಅಂದರೆ ಐವತ್ತು ವರ್ಷದಿಂದ ಅದ.
ಹಾಂ, ಅಂದ್ರೆ ನೀವು ಇಲ್ಲೇ ಇರ್ತೀರ?
ಐವತ್ತು ವರ್ಷ. ನಾವು ಪೈಲೆ ಇದು ಜಾಗ ಬಾಜು ನಮ್ಮದೇ ಅನ್ನೋದ.
ಹಾಂ
ಇಲ್ಲಿ ಒಂದು ಜ ಎರಡು ಪ್ಲಾಟ್ ಇದ್ದು ನಮ್ಮವು, ಒಂದು ಯಲ್ಲಾಲಿಂಗ ಮುತ್ಯ ಕೊಟ್ಟಿವಿ, ಒಂದು ಏನದ ನಮ್ಮ ತ ಅಣ್ಣ ತಮ್ಮಂದಿರಿಗೆ ಕೊಟ್ಟಿವಿ.
ಹಾಂ ಹಾಂ ಹಾಂ, ಆಯ್ತೇನು ರೀ. Thanks ರೀ, ತುಂಬ ಧನ್ಯವಾದಗಳು ರೀ.
ಹಾಂ. ಹಾಂ.